ನಮಸ್ಕಾರ ವೀಕ್ಷಕರೇ, ನ್ಯೂಸ್ not ಔಟ್ನ ಈ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ದಯಾಮಣಿ ಹೇಮಂತ್. ದೊಡ್ಡವರು ಹೇಳ್ತಾರೆ, ಜೀವನದಲ್ಲಿ ಛಲ ಒಂದಿದ್ರೆ ಏನು ಬೇಕಾದರೂ ಸಾಧನೆ ಮಾಡ್ಬೋದು ಅಂತ. ಈ ಮಾತನ್ನು ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ದೂರದ ಊರಿನಿಂದ ಬಂದು ಸುಳ್ಯದಂತಹ ಪುಟ್ಟ ಪ್ರದೇಶದಲ್ಲಿ ಕುಂಕುಮ್ ಇಂಟರ್ನ್ಯಾಷನಲ್ ಅನ್ನುವಂತಹ ಒಂದು ಸಂಸ್ಥೆಯನ್ನ ಮಾಡಿ ಹತ್ತಾರು ಮಂದಿಗೆ ಉದ್ಯೋಗವನ್ನ ಕಲ್ಪಿಸಿಕೊಟ್ಟು ಇವತ್ತು ವಿಸ್ತೃತ ಮಳಿಗೆ ಉದ್ಘಾಟನೆಗೊಂಡಿದೆ. ಈ ಒಂದು ಶುಭ ಸಂದರ್ಭದಲ್ಲಿ ನಾವೆಲ್ಲರೂ ಸೇರಿದ್ದೇವೆ. ಬನ್ನಿ, ಇಲ್ಲಿ ವೆರೈಟಿ ವೆರೈಟಿ ಡ್ರೆಸ್ಗಳಿದ್ದಾವೆ. ಹಾಗೇನೆ ಇಲ್ಲಿನ ಗ್ರಾಹಕರಿಗೆ ಒಪ್ಪುವಂತಹ ಹಾಗೇನೆ ಅವರು ಮೆಚ್ಚುವಂತಹ ಬಟ್ಟೆಗಳನ್ನ ಕೊಟ್ಟು ಗ್ರಾಹಕರ ಪ್ರೀತಿಗೆ ಪಾತ್ರರಾಗಿರುವಂತಹ ಸಂಸ್ಥೆ ಅಂದ್ರೆ ಕುಂಕುಮ್ ಇಂಟರ್ನ್ಯಾಷನಲ್. ವೀಕ್ಷಕರೇ, ಇಲ್ಲಿ ಬನ್ನಿ, ನಾನೀಗ ಎಂಟ್ರೆನ್ಸ್ನಲ್ಲಿ ನಿಂತಿದ್ದೀನಿ. ಈ ಎಂಟ್ರೆನ್ಸ್ ಒಂದು ಏರಿಯಾದಲ್ಲಿ ಫುಲ್ ಹೆಣ್ಮಕ್ಳಿಗೆ ಇರುವಂಥದ್ದು, ಅಂದರೆ ಹೆಣ್ಮಕ್ಕಳ ಪುಟ್ಟ ಹೆಣ್ಮಕ್ಕಳ ಡ್ರೆಸ್ಗಳಾಗಿರ್ಬೋದು, ಹಾಗೆಯೇ ಮಹಿಳೆಯರಿಗೆ ಸೇರಿದಂತಹ ಸಾರಿ ಆಗಿರ್ಬೋದು, ಸಲ್ವಾರ್ ಆಗಿರ್ಬೋದು, ಹಾಗೆಯೇ ನೈಟಿ ಇನ್ನಿತರ ವಸ್ತ್ರಗಳು ಇಲ್ಲಿ ಸಿಗುತ್ತವೆ. ನೀವು ಫಂಕ್ಷನ್ಗೆ ಹೋಗೋದಾದರೆ ಅಥವಾ ಯಾವುದೇ ಸಮಾರಂಭಗಳಿಗೆ ಹೋಗೋದಾದರೆ ಖಂಡಿತವಾಗ್ಲೂ ಇಲ್ಲಿ ಬಂದು ಬಟ್ಟೆಗಳನ್ನು ಪರ್ಚೇಸ್ ಮಾಡಬಹುದು. ಜೊತೆಗೆ ಆಫರ್ ಕೂಡ ಇದೆ ಅವಲ್ಲ. ಈ ದೀಪಾವಳಿಗೆ ಇನ್ನೂ ವೆರೈಟಿ ಆಗಿರುವಂತಹ ಬಟ್ಟೆಗಳು ಇಲ್ಲಿ ಲಭ್ಯ ಇದ್ದಾವೆ. ಮೇಡಮ್ ನಮಸ್ತೆ.
ನಮಸ್ತೆ.
ಎಲ್ಲಿಂದ ಬಂದಿದ್ದೀರಿ?
ನಾವಿಲ್ಲಿ ದ್ವಾರಕಾ ಮೆಡಿಕಲ್, ಲತಾ ಅಂತ.
ನಿಮ್ಮ ಹೆಸರು? ಲತಾ ಅಂತ. ಓಕೆ, ರೆಗ್ಯುಲರ್ ಆಗಿ ಬರ್ತಾ ಇರ್ತೀರಾ?
ಹಾಂ, ಬರ್ತಾ ಇರ್ತೇವೆ.
ಓಕೆ, ಹೇಗಿದೆ ಡ್ರೆಸ್?
ಡ್ರೆಸ್ ಎಲ್ಲ ಚಂದ ಉಂಟು.
ದೀಪಾವಳಿ ಆಫರ್ ಎಲ್ಲ ನಡೀತಾ ಇದೆ, ನೋಡ್ತಾ ಇದ್ದೀರಲ್ಲ?
ಹಾಂ, ನೋಡ್ತಾ ಇದ್ದೇನೆ. ಚಂದ ಚಂದ ಸೆಲೆಕ್ಷನ್ ಎಲ್ಲ ಚಂದ ಉಂಟು.
ಓಕೆ, ಒಬ್ಬರೇ ಬಂದ್ರ? ಹೌದಾ? ಹಾಂ.
ಒಬ್ಬರೇ, ನನ್ನ ಫ್ರೆಂಡ್.
ಓಕೆ, ಹೇಗೆ ಅನಿಸ್ತಾ ಇದೆ ಈಗ ದೊಡ್ಡದಾಗಿ ಇನಾಗ್ರೇಷನ್, ವಿಸ್ತೃತ ಮಳಿಗೆ ಆರಂಭ ಆಗಿದೆ?
ಹಾಂ, ಇವಾಗ ಚಂದ ಮಳಿಗೆ ಚಂದ ಮಾಡಿದ್ದಾರೆ.
ಹ್ಞೂ,
ಇಲ್ಲಿ ಪರ್ಚೇಸ್ ಮಾಡಿದ್ರು ಸಹ ಅವರು ಕಸ್ಟಮರ್ ಚಂದ ಟ್ರೀಟ್ ಮಾಡ್ತಾರೆ, ಚಂದ ನೋಡ್ಕೊಳ್ತಾರೆ, ಒಳ್ಳೆ ಡ್ರೆಸ್ ಎಲ್ಲ ಸೆಲೆಕ್ಟ್ ಮಾಡಿ ಕೊಡ್ತಾರೆ ಅವರು.
ಹೌದು. ಓಕೆ, ಈಗ ನನ್ನ ಜೊತೆಗೆ ಅವಳಿ ಸಹೋದರಿಯರಿದ್ದಾರೆ. ಮೇಡಮ್ ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ, ದೀಪಶ್ರೀ.
ನಿಮ್ಮ ಹೆಸರು?
ದಿವ್ಯಶ್ರೀ.
ನಿಮ್ಮ ಮಗಳು.
ಮಗಳು.
ಓಕೆ, ಹೆಸರು?
ಧನ್ವಿ.
ಓಕೆ, ಎಲ್ಲಿಂದ ಬಂದಿದ್ದೀರಿ?
ನಮ್ಮ ಅಮ್ಮನ ಮನೆ ಇಲ್ಲೇ ಕುರಿಂಜಿಗುಡ್ಡೆ ಕೇರ್ಪಳ.
ಓಕೆ, ಮುಂಚೆ ಬರ್ತಾ ಇದ್ರಾ ಹೇಗೆ?
ಹಾ, ಬರ್ತಾ ಇರ್ತೇವೆ ನಾವು.
ಓಕೆ, ಏನು ಪರ್ಚೇಸ್ ಮಾಡಲಿಕ್ಕೆ ಬಂದಿದ್ದೀರಿ?
ಈಗೊಂದು ಚೂಡಿದಾರ ಪರ್ಚೇಸ್ ಮಾಡುವ ಅಂತ ಬಂದು ಇಲ್ಲಿಗೆ ಬಂದೇ ಬರ್ತೇವೆ.
ಓಕೆ, ಇಷ್ಟ ಆಯ್ತಾ ಡ್ರೆಸ್ ಎಲ್ಲ?
ಹಾ, ಇಷ್ಟ ಆಗ್ತಾ ಉಂಟು.
ದೀಪಾವಳಿಗೆ ಆಫರ್ ಎಲ್ಲ ಇದೆ, ಹೇಗೆ ಪರ್ಚೇಸ್ ಮಾಡ್ತಾ ಇದ್ದೀರಾ?
ಹಾ ಹೌದು, ಅದೇ ಅದಕ್ಕೆ ಬಂದದ್ದು ನಾವೀಗ purchase ಮಾಡುವ ಅಂತ.
Okay okay, thank you so much. ಎಲ್ಲಿಂದ ಬಂದಿದ್ದೀರಿ? ನಿಮ್ಮ ಹೆಸರು ಹೇಳಿ.
ಮಂಡಿಕಲ್ ತಮಿತ.
ತಮಿತಾ ಅಂತ. ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಿ ನೀವು?
6 ತಿಂಗಳು.
6 ತಿಂಗಳು. ಓಕೆ, ಹೇಗೆ ಅನಿಸ್ತಾ ಇದೆ? ದೀಪಾವಳಿ ಆಫರ್ ಇದೆ, ಜೊತೆಗೆ ವಿಸ್ತೃತ ಮಳಿಗೆಯನ್ನು ನೋಡ್ತಾ ಇದ್ದೀರಿ, ಹೇಗೆ ಅನಿಸ್ತಾ ಇದೆ?
ಚಂದ.
ಎಷ್ಟು ಮಂದಿ ಬಂದಿದ್ದೀರಿ?
ನಾವಿಬ್ರು ಬಂದೆ.
ಇಷ್ಟ ಆಯ್ತಾ?
ಹಾ, ಇಷ್ಟ.
Okay, thank you. ಕಳೆದ 6 ವರ್ಷಗಳಿಂದ ಇಲ್ಲಿನ ಸ್ಟಾಫ್ ಆಗಿರುವಂತಹ ಗೌರಿ ಅವರು ನಮ್ಮೊಂದಿಗಿದ್ದಾರೆ. ಅವರು ಸಾರಿ ಸೆಕ್ಷನ್ ಅಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಮೇಡಮ್ ನಮಸ್ತೆ.
ನಮಸ್ತೆ ಮೇಡಮ್.
ಯಾವ್ಯಾವ ಸಾರಿ ಇದೆ ಮೇಡಮ್?
ನಮ್ಮಲ್ಲಿ ವೆಡ್ಡಿಂಗ್ ಸ್ಯಾರೀಸ್ ಇದೆ, ಮತ್ತು ಟಿಶ್ಯೂ ಸ್ಯಾರಿ ಇದೆ, ಕಾಂಜೀವರಂ ಇದೆ, ಮತ್ತು
ಹಾಂ,
ಸಿಂಪಲ್ ಸ್ಯಾರಿ ಅಂದರೆ ಗಾರ್ಡನ್ ಸ್ಯಾರೀಸ್ ಇದೆ. ಎಲ್ಲ ವೆರೈಟಿಗೆ ಸ್ಯಾರಿಗಳು ನಮ್ಮಲ್ಲಿ ಸಿಗುತ್ತವೆ.
ಓಕೆ, ಯಾವ ರೇಂಜಿಂದ ಶುರುವಾಗುತ್ತೆ?
ಅಂದರೆ ನಮಗೆ 500ರಿಂದ ಶುರು ಆಗ್ತದೆ, 8, 10, 11,000 ತನಕ ಸ್ಯಾರಿ, ವೆಡ್ಡಿಂಗ್ ಸ್ಯಾರಿ ಇದೆ ನಮ್ಮಲ್ಲಿ. ತುಂಬ ಕಸ್ಟಮರ್ ಎಲ್ಲ ಬರ್ತಾ ಇರ್ತಾರೆ, ಮದುವೆ ಕಸ್ಟಮರ್ ಅವರೆಲ್ಲ ಬರ್ತಾ ಇರ್ತಾರೆ.
ಜಸ್ಟ್ ಇವಾಗ ತೋರಿಸ್ತಾ ಇದ್ದೇವೆ ಅಷ್ಟೇ. ಇನ್ನೂ ವೆರೈಟಿ ಆಗಿರುವಂತಹ ಸಾರಿ ಇಲ್ಲಿದೆ, ತುಂಬಾ ಕಲೆಕ್ಷನ್ ಇದೆ. ಅವರು ಜಸ್ಟ್ ಹೇಳ್ಕೊಂಡು ಹೋಗ್ತಾರೆ.
ಇದೆಲ್ಲ ಕಾಂಜೀವರಂ ಸ್ಯಾರಿ, 2000 ಸ್ಟಾರ್ಟಿಂಗ್ ಇದೆ ಕಾಂಜೀವರಮಲ್ಲಿ. ಮತ್ತು ಇದು ವೆಡ್ಡಿಂಗ್ ಸ್ಯಾರೀಸ್ 6,000ರಿಂದ 12,000 ತನಕ ಇದೆ ಇದರಲ್ಲಿ. ಮತ್ತು ಇದು ಟಿಶ್ಯೂ ಸ್ಯಾರಿ 3,000ರಿಂದ ಸ್ಟಾರ್ಟಿಂಗ್ ಇದೆ.
ಹೊಸದಾಗಿ ಬಂದಿರುವಂಥದ್ದು ಇದೆಯಾ?
ದೀಪಾವಳಿಗೆ ನಮ್ಮಲ್ಲಿ ಆಫರ್ ಸಿಗುತ್ತೆ ಸರ್, ಕೂಪನ್ ಇದೆ, ಬೇರೆ ಪ್ರೈಸ್ಗಳು ಬೇರೆ ಬೇರೆ ರೀತಿಯಲ್ಲಿ ಸಿಗುತ್ತವೆ.
ಹೌದು, ಅಂದ್ರೆ ಹೊಸದಾಗಿ ಏನಾದರೂ ಬಂದಿದೆಯಾ ದೀಪಾವಳಿಗೆ?
ದೀಪಾವಳಿಗೆ ಎಲ್ಲ ಕಲೆಕ್ಷನ್ಗಳು ಬಂದಿದೆ, ಸ್ಯಾರೀಸ್ ಆಗಲಿ, ಮಕ್ಕಳ ಡ್ರೆಸ್ ಆಗಲಿ, ಎಲ್ಲ ಕಲೆಕ್ಷನ್ ಬಂದಿದೆ ಸರ್ ಫುಲ್ಲು.
ಆರಂಭದಲ್ಲಿ ಕುಂಕುಮ್ ಫ್ಯಾಷನ್ ಆಗಿದ್ದ ಈ ಸಂಸ್ಥೆ ಇವತ್ತು ಹೆಮ್ಮರವಾಗಿ ಬೆಳೆದಿದೆ. ಹತ್ತಾರು ಮಂದಿಗೆ ಉದ್ಯೋಗವನ್ನ ನೀಡಿ ಒಂದು ನಿಜಕ್ಕೂ ಒಂದು ಶ್ಲಾಘನಾರ್ಹ ಅಂತ ಹೇಳಬಹುದು. ದೂರದ ಊರಿನಿಂದ ಬಂದು ಈ ಒಂದು ಸಂಸ್ಥೆಯನ್ನ ಕಟ್ಟಿ ಬೆಳೆಸಿ ಅದನ್ನ ನೂರಾರು ಗ್ರಾಹಕರಿಗೆ ಪರಿಚಯಿಸಿ ಜೊತೆಗೆ ಅವರು ಒಪ್ಪುವಂತಹ ಬಟ್ಟೆಗಳನ್ನ ನೀಡ್ತಾ ಬಂದಿರುವಂಥದ್ದೆಲ್ಲ ನಿಜಕ್ಕೂ ಒಂದು ಗ್ರೇಟ್ ಅಂತ ಅನಿಸುತ್ತೆ. ನೋಡಿ, ಇಲ್ಲಿ ನೋಡಿ ಎಷ್ಟು ವೆರೈಟಿ ಆಗಿರುವ ಸಾರಿಗಳಿವೆ ಅಂತ ಹೇಳಿ. ಈ ದೀಪಾವಳಿಗೆ ನಿಮಗೆ ಒಳ್ಳೊಳ್ಳೆ ಆಫರ್ ಕೂಡ ಇದೆ. ಹಾಗೇನೆ ಮಕ್ಕಳಿಗೆ ಬೇಕಾದಂತಹ ಉಡುಪುಗಳಾಗಿರಬಹುದು, ದೊಡ್ಡವರಿಗೆ, ಹಾಗೇನೆ ಮಹಿಳೆಯರು, ಪುರುಷರು, ಹೀಗೆ ಎಲ್ರಿಗೂ ಇಲ್ಲಿ ಒಂದೇ ಸೂರಿನಡಿಯಲ್ಲಿ ನೀವು ಬಟ್ಟೆಗಳನ್ನ ಪರ್ಚೇಸ್ ಮಾಡಬಹುದು. ಹಾಗೇನೆ ನಿಮಗೆ ಇಲ್ಲಿ ಗಿಫ್ಟ್ ಕೂಪನ್ ಕೂಡ ಇದೆ. ವೀಕ್ಷಕರೇ, ಇಲ್ಲಿಯವರೆಗೆ ನಾನು ಲೇಡೀಸ್ ಸೆಕ್ಷನ್ ಅಲ್ಲಿ ಇದೆ, ಈಗ ಜೆಂಟ್ಸ್ ಸೆಕ್ಷನ್ಗೆ ಬಂದಿದ್ದೀನಿ. ಇಲ್ಲಿ ಪುರುಷರಿಗೆ ಹಾಗೇನೆ ಅಂದ್ರೆ ಗಂಡು ಮಕ್ಕಳ ಬಟ್ಟೆಗಳು ಇಲ್ಲಿ ಲಭ್ಯ ಇದ್ದಾವೆ. ಸರ್ ನಮಸ್ತೆ, ಎಲ್ಲಿಂದ ಬಂದಿದ್ದೀರಿ?
ನಮಸ್ತೆ. ಇದೆ ಸುಳ್ಯದಿಂದ.
ಸುಳ್ಯ. ನಿಮ್ಮ ಹೆಸರು?
ರೋಹನ್ ಅಂತೇಳಿ.
ಓಕೆ, ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಿ ಇಲ್ಲಿ?
ನಾವೊಂದು 5-6 ವರ್ಷದಿಂದ ಬರ್ತಾ ಇದ್ದೇವೆ.
ಓಕೆ, ರೆಗ್ಯುಲರ್ ಕಸ್ಟಮರ್ ಹಾಗಾದರೆ.
ಹೌದು.
ಓಕೆ, ಹೇಗೆ ಅನಿಸ್ತಾ ಇದೆ ಈ ಒಂದು ಮಳಿಗೆ ನೋಡುವಾಗ?
ಪರವಾಗಿಲ್ಲ, ಒಳ್ಳೆಯದಿದೆ, ಒಳ್ಳೆಯದಿದೆ.
ಓಕೆ,
ಒಂದು ಸುಳ್ಯದಲ್ಲಿ ಸಾಧಾರಣವಾಗಿ ಒಂದು ನಮಗೊಂದು ಒಳ್ಳೆಯ ರೇಟಿಗೆ ಸಿಗ್ತಾ ಉಂಟು.
ಹಾಂ, ಓಕೆ, ಅಂದರೆ ಬ್ರ್ಯಾಂಡೆಡ್ ಬಟ್ಟೆಗಳು ನಿಮಗೆ ಕೈಗೆಟುಕುವ ದರದಲ್ಲಿ ಸಿಗ್ತಾ ಇದೆ.
ಹೌದು, ಚೆನ್ನಾಗಿದೆ ಬಟ್ಟೆ, ಒಳ್ಳೆಯ ಬಾಳಿಕೆ ಬರ್ತದೆ.
ಓಕೆ, ಯಾರೆಲ್ಲ ಬಂದಿದ್ದೀರಿ?
ಹಾಗೆ ನಾವು ಸಾಧಾರಣ ನಮ್ಮ ಫ್ರೆಂಡ್ಸುಗಳು ಬರ್ತಾ ಇರ್ತೇವೆ ಇಲ್ಲಿಗೆ, ಬಂದು ಪರ್ಚೇಸ್ ತುಂಬ ಸರ್ತಿ ಮಾಡ್ತಾ ಇದ್ದೇವೆ.
ಓಕೆ, ಹಾಂ, ಓಕೆ ಓಕೆ, ಅಂದರೆ ನಿಮಗಂತೂ ತುಂಬ ಒಂದು ತೃಪ್ತಿ ಇದೆ ನಿಮಗೆ ಇಲ್ಲಿ ಬಂದು.
ಹೌದು, ಅಂದರೆ ಎಲ್ಲ ಥರದ ಬಟ್ಟೆಗಳು ಸಿಗ್ತಾ ಉಂಟು. ಹೌದು, ತುಂಬ ತೃಪ್ತಿ ಇದೆ, ಹೌದು.
Okay okay, thank you sir.
ಹಾಗೆ.
Madam ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ, ಅಭಿಜ್ಞಾ.
ಓಕೆ, ಏನು ಮಾಡ್ತಾಯಿದ್ದೀರಿ?
ನಾನು ಜಾಬ್ ಮಾಡ್ತಿದ್ದೇನೆ ಬ್ಯಾಂಗ್ಳೂರಲ್ಲಿ.
ಬ್ಯಾಂಗ್ಳೂರಲ್ಲಿ.
ಹಾಂ, ಇವತ್ತಷ್ಟೇ ಬಂದಿದ್ದೀನಿ.
ಯಾವಾಗ ಬಂದ್ರಿ? ದೀಪಾವಳಿಗೆ ಬರ್ತಾ ಇದ್ದೀರಾ?
ಹಾಂ, ಹೌದು.
ಓಕೆ, ಇಲ್ಲಿಗೆ ಕುಂಕುಮ್ ಇಂಟರ್ನ್ಯಾಷನಲ್ಗೆ ಬಂದಿದ್ದೀರಿ, ಹೇಗೆ ಅನಿಸ್ತಾ ಇದೆ?
ಹಾಂ, ಚೆನ್ನಾಗಿದೆ ಎಲ್ಲ ಕಲೆಕ್ಷನ್ಸ್.
ಓಕೆ,
ನಾವು ಇಲ್ಲಿಗೆ ರೆಗ್ಯುಲರ್ ಆಗಿ ಪರ್ಚೇಸ್ ಮಾಡ್ತಾ ಇದ್ದೀವಿ, ಚೆನ್ನಾಗಿದೆ.
ಬರ್ತಾ ಇರ್ತೀರಿ. ಈಗ ಯಾರೆಲ್ಲ ಬಂದಿದ್ದೀರಿ ಇಲ್ಲಿಗೆ?
ನಾನು, ಅಪ್ಪ, ಅಕ್ಕ ಎಲ್ಲ ಬಂದಿದ್ದೇವೆ.
ಹೌದಾ?
ಹಾಂ,
ಓಕೆ, ಹೇಗೆ ಅನಿಸ್ತು? ಪರ್ಚೇಸ್ ಆಯ್ತಾ, ಆಗಬೇಕಷ್ಟೇ?
ಆಗ್ತಾ ಉಂಟಷ್ಟೆ.
ಇವಾಗ ಬಂದ್ರಾ?
ಹಾಂ, ಚೆನ್ನಾಗಿದೆ.
ಓಕೆ, ಹೇಗೆ ಅನಿಸ್ತಾ ಇದೆ? Okay, thank you.
ಹಾಂ, Yeah, thank you.
ಗಂಡು ಮಕ್ಕಳಿಗೆ ಬೇಕಾದಂತಹ Baggy pant ನಿನ್ನೆ ಅಷ್ಟೇ ಬಂದಿದೆ ಅಂತೆ. ಒಳ್ಳೊಳ್ಳೆ ಕಲೆಕ್ಷನ್ಸ್ ಇದೆ. ಜೊತೆಗೆ ಮ್ಯಾಚಿಂಗ್ ಆಗಿರುವಂಥದ್ದು ನೋಡಿ ನೋಡಿ, ಇದಕ್ಕೆ ಇದು ಮ್ಯಾಚಿಂಗ್, ಹಾಗೆಯೇ ಇದು ಎರಡೂ ಮ್ಯಾಚಿಂಗ್ ಆಗಿರುವಂಥದ್ದು. ಎಲ್ಲ ವೆರೈಟಿ ಬಟ್ಟೆಗಳನ್ನು ನೀವು ಇಲ್ಲಿ ನೋಡಬಹುದು. ದೀಪಾವಳಿಗೆ ಅಂತಲೇ ಬಂದಿದೆ, ಹೊಸ ಹೊಸ ಕಲೆಕ್ಷನ್ಸ್ ಬಂದಿದೆ. ಟ್ರೆಂಡಿಂಗ್ನಲ್ಲಿರುವಂತಹ ಬಟ್ಟೆಗಳಿವು. ನಿಮ್ಮ ಮನೆಯ ಪುಟ್ಟ ಗಂಡು ಮಕ್ಕಳಿಗೆ ಇದು ತುಂಬ ಮುದ್ದಾಗಿ ಕಾಣಿಸುತ್ತೆ. ನಿಮ್ಮ ಮಕ್ಕಳು ಕೂಡ ತುಂಬ ಕ್ಯೂಟ್ ಆಗಿ ಕಾಣಿಸ್ತಾರೆ. ಹಾಗಾಗಿ ಇಲ್ಲಿ ಬೇಗ ಬಂದು ಪರ್ಚೇಸ್ ಮಾಡಿ. ಇನ್ನೂ ವೆರೈಟಿ ಆಗಿರುವಂಥ ಬಟ್ಟೆಗಳು ನಿಮಗೆ ಬೇಕು ಅಂತ ಹೇಳಿದರೆ ಇಲ್ಲೇ ಬಂದು ನೋಡಬೇಕು. ಅದನ್ನು ಖಂಡಿತವಾಗ್ಲೂ ನಾವು ವಿಡಿಯೋದಲ್ಲಿ ತೋರಿಸೋಕೆ ಸಾಧ್ಯ ಆಗ್ತಾ ಇಲ್ಲ. ಹಾಗಾಗಿ ಇಲ್ಲಿ ಬಂದು ನೀವು ಅದನ್ನು ನೋಡಿ ಪರ್ಚೇಸ್ ಮಾಡಿ. ಕ್ವಾಲಿಟಿ ಕೂಡ ಚೆಕ್ ಮಾಡಬಹುದು, ತುಂಬ ಕ್ವಾಲಿಟಿ ಆಗಿರುವಂಥದ್ದು. ಇನ್ನು ಮದುವೆ ಫಂಕ್ಷನ್ ಏನಾದರೂ ಇದ್ದಾಗ ನೋಡಿ, ಈ ಥರ ಬಟ್ಟೆಗಳನ್ನು ವೇರ್ ಮಾಡ್ಬೋದು ಗಂಡು ಮಕ್ಕಳು. ನೋಡಿ, ತುಂಬ ಚೆನ್ನಾಗಿದೆ, ಕಲರ್ ಕೂಡ ತುಂಬ ಚೆನ್ನಾಗಿದೆ. ಮೆಹಂದಿಗೆ ಹಾಕುವಂತಹ ಮದರಂಗಿ, ಮೆಹಂದಿಗೆ ಹಾಕುವಂತಹ ಬಟ್ಟೆ ಅಂತ ಹೇಳ್ತಾ ಇರ್ತಿದ್ದಾರೆ. ಬಟ್ಟೆ ತುಂಬ ಚೆನ್ನಾಗಿದೆ. ಬಹುಶಃ ಇದು 1 ವರ್ಷದ ಒಳಗಿನ ಮಕ್ಕಳಿಗೆ ಇದು ತುಂಬ ಸೂಟ್ ಆಗುತ್ತೆ. ಇಲ್ಲಿ ನೋಡಿ, ಇದು ತುಂಬಾನೇ ಕ್ಯೂಟ್ ಆಗಿರುವಂತಹ ಬಟ್ಟೆ. ನಿಮ್ 1 ವರ್ಷದ ಮಕ್ಕಳಿಗೆ ಗಿಫ್ಟ್ ಕೊಡ್ಬೇಕಂದ್ರೆ ಬರ್ತ್ಡೇ ಫಂಕ್ಷನ್ ಎಲ್ಲ ಇರುತ್ತಲ್ವ, ಆಗ ಗಿಫ್ಟ್ ಕೊಡಬೇಕು ಅಂತಿದ್ರೆ ಈ ಬಟ್ಟೆನ ಖಂಡಿತವಾಗ್ಲೂ ನೀವು ಕೊಡ್ಬೋದು. ಇಂಥದೇ ಆದಂತಹ ಕೆಲವು ಬಟ್ಟೆಗಳು ಇದ್ದಾವೆ, ಬೇರೆ ಬೇರೆ ಕಲರಲ್ಲಿ ನಿಮಗೆ ಲಭ್ಯ ಇದ್ದಾವೆ. ನೀವು ಇಲ್ಲಿ ಬಂದು ಪರ್ಚೇಸ್ ಮಾಡಿ. ನಿಮ್ಮ ಮುದ್ದಾದ ಮಕ್ಕಳಿಗೆ ಅಥವಾ ಬೇರೆ ಯಾರಿಗಾದ್ರೂ ಗಿಫ್ಟ್ ಕೊಡೋಕಿದ್ರೆ ಖಂಡಿತವಾಗ್ಲೂ ಇಂತಹ ಬಟ್ಟೆಗಳನ್ನು ಗಿಫ್ಟ್ ಕೊಡ್ಬೋದು ಅಂತ ನಾನು ಹೇಳ್ತಾ ಇದ್ದೀನಿ. ಹಾಗೆಯೇ ಇನ್ನೂ ವೆರೈಟಿ ಆಗಿರುವಂತಹ ಬಟ್ಟೆಗಳು ನೋಡಿ, ಈ ಸ್ಕ್ರೀನಲ್ಲಿ ಕಾಣ್ತಾ ಇದೆಯಲ್ವಾ, ತುಂಬ ಚೆನ್ನಾಗಿದೆ. ಹಾಗೆಯೇ ಇಲ್ಲಿ ವಾವ್, ಇದು ತುಂಬ ಕ್ಯೂಟ್ ಆಗಿದೆ. ನೋಡಿ, ಇದಕ್ಕೆ ಬೇಕಾದಂತಹ ಮ್ಯಾಚಿಂಗ್ ಆಗಿರುವಂತಹ ಬಟ್ಟೆಗಳು. ಸುಳ್ಯದಂತಹ ಪುಟ್ಟ ಊರಲ್ಲಿ ಎಲ್ಲರೂ ಕೂಡ ಬ್ರ್ಯಾಂಡೆಡ್ ಬಟ್ಟೆಗಳನ್ನು ಹಾಕಬೇಕು ಅನ್ನುವಂತಹ ಗುರಿಯನ್ನು ಇಟ್ಕೊಂಡು ಆರಂಭವಾದಂತಹ ಕುಂಕುಮ್ ಇಂಟರ್ನ್ಯಾಷನಲ್ಲಿ ಈಗ ದೀಪಾವಳಿ ಆಫರ್ ಕೂಡ ನಡೀತಾ ಇದೆ. ಅದು ಯಾವ ರೀತಿ ಇದೆ ಅಂತ ಹೇಳಿದರೆ, ಪ್ರತಿ 99 ರೂಪಾಯಿ ಪರ್ಚೇಸ್ ಮಾಡಿದರೆ ಅವರಿಗೆ ಕೂಪನ್ ಸಿಗುತ್ತೆ. ಹಾಗೆಯೇ 499 ಮೇಲ್ಪಟ್ಟು ಪರ್ಚೇಸ್ ಮಾಡಿದರೆ ಕೂಪನ್ ಜೊತೆಗೆ ಗಿಫ್ಟು ಕೂಡ ನಿಮ್ಮದಾಗುತ್ತೆ. ಗಿಫ್ಟು ಯಾವುದೆಲ್ಲ ಇದೆ ಅಂತ ಹೇಳಿದರೆ, ಫ್ರಿಜ್ಜು, ವಾಷಿಂಗ್ ಮಿಷನ್, ಹಾಗೆಯೇ TV, cooker ಮತ್ತು ಮಿಕ್ಸಿ, ಸ್ಕೂಟಿ ಗೆಲ್ಲುವ ಅವಕಾಶವು ನಿಮ್ಮದಾಗತ್ತೆ. ಹಾಗಾಗಿ ಬೇಗ ಬೇಗ ಬಂದು ಇಲ್ಲಿ ಪರ್ಚೇಸ್ ಮಾಡಿ ಒಳ್ಳೊಳ್ಳೆಯ ಡ್ರೆಸ್ಗಳನ್ನು ನಿಮ್ಮದಾಗಿಸಿಕೊಳ್ಳಿ.